ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮದ ದಿನ. ಶಾಲೆಯ ಪಕ್ಕವಿದ್ದ ವಿದ್ಯುತ್ ಟಿಸಿ ಕಂಬ ಗೈವೈರ್ ಇಂದ ವಿದ್ಯುತ್ ಸ್ಪರ್ಶ, ಎಂಟು ವರ್ಷದ ಮಗು ಸ್ಥಳದಲ್ಲೇ ಸಾವು. ಇನ್ನೆಷ್ಟು ಸಾರ್ವಜನಿಕರ ಹಾಗೂ ಮಕ್ಕಳ ಬಲಿಗಾಗಿ ಕಾದು ಕುಳಿತಿದ್ಯಾ ಈ ವಿದ್ಯುತ್ ಟ್ರಾನ್ಸ್ಫಾರಂ? ಬೆಸ್ಕಾಂ ಅಧಿಕಾರಿಗಳು ಯಾಕಿಷ್ಟು ನಿರ್ಲಕ್ಷ್ಯ? ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮ ಮುಗಿಸಿ ಮನೆಗೆ ಹಿಂತಿರುಗುವಾಗ ನಡೆದ ಘಟನೆ. ಶಾಲೆಯ ಕೆಲವೇ ಸುಮಾರು ಇಪ್ಪತ್ತು ಅಡಿ ದೂರದಲ್ಲಿರುವ ಟ್ರಾನ್ಸ್ಫಾರಂ ಮಕ್ಕಳ ಹಾಗೂ ಸಾರ್ವಜನಿಕರ ಹಿತದೃಷ್ಟಿಯಿಂದ ಎಷ್ಟೇ ಬಾರಿ ಬೆಸ್ಕಾಂ ಇಲಾಖೆಗೆ ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಸ್ಪಂದಿಸದ ಅಧಿಕಾರಿಗಳು. ಬೆಸ್ಕಾಂ ಇಲಾಖೆ ಅಧಿಕಾರಿಗಳ ಬೇಜವಾಬ್ದಾರಿ ಮತ್ತು ನಿರ್ಲಕ್ಷ್ಯದಿಂದ ಆಡಿ ಓದಿ ಬೆಳೆಯಬೇಕಿದ್ದ ಎಂಟು ವರ್ಷದ ಮಗು ಇನ್ನಿಲ್ಲ. ಶಿರಾ ಶವಾಗಾರ ಮುಂದೆ ಕಣ್ಣೀರಿಟ್ಟ ಹೆತ್ತ ತಂದೆ ತಾಯಿ ಹಾಗೂ ಕುಟುಂಬಸ್ಥರು. ಸಾರ್ವಜನಿಕರ ದೂರಿಗೂ ಸ್ಪಂದಿಸದ ಬೆಸ್ಕಾಂ ಅಧಿಕಾರಿಗಳು. ಬೆಸ್ಕಾಂ ಅಧಿಕಾರಿಗಳಿಗೆ ಹಿಡಿ ಶಾಪವಿತ್ತ ಸ್ಥಳೀಯರು ಹಾಗೂ ಕುಟುಂಬದವರು. ಈ ಘಟನೆ ನಡೆದಿರುವುದು ಶಿರಾ ತಾಲೂಕು bukkapattana hobali ಹುಲಿಯಾರ್ ದೊರೆಕಾವಲ್ ಗ್ರಾಮದಲ್ಲಿ. ತಂದೆ ತಿಮ್ಮಯ್ಯ, ತಾಯಿ ವಿಜಯಲಕ್ಷ್ಮಿಯವರ ದ್ವಿತೀಯ ಮಗು ಹೇಮಂತ್, ಒಂಬತ್ತು ವರ್ಷದ ಹುಡುಗ ಮೃತಪಟ್ಟ ದುರ್ದೈವಿ. ಹುಲಿಯೈ ದೊರೆ ಕಾವಲ್ ಶಿರಾ ತಾಲೂಕಿನಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿದ್ದ ಮಗು ಹೇಮಂತ್ ಸ್ವಾತಂತ್ರ್ಯ ದಿನಾಚರಣೆಯನ್ನ ಮುಗಿಸಿ ಮನೆಗೆ ಹಿಂತಿರುಗುವಾಗ ಸುಮಾರು ಮಧ್ಯಾಹ್ನ ಹನ್ನೆರಡು ಮೂವತ್ತರ ಸಮಯಕ್ಕೆ ನಡೆದ ಘಟನೆ.
ಅವ್ರು ಬರ್ತಾ ಇಲ್ಲ, ಅವರು ಕೆ ಬಿ ಬರ್ಬೇಕು ಇಲ್ಲಿಗೆ. ಎಷ್ಟು ಅವರು ಬೆಳಿಗ್ಗೆ ಮಧ್ಯಾಹ್ನ ಎರಡು ಗಂಟೆಗೆ ಅವ್ರಿಗೆ ಇನ್ಫಾರ್ಮ್ ಮಾಡಿದೀವಿ. ಯಾವುದೇ ಇಲಾಖೆ
ನ್ಯಾಯಕ್ಕಾಗಿ ನೊಂದ ಕುಟುಂಬದವರ ಅಳಲು. ನಮ್ಮ ಮಗುವಿನ ಸಾವಿಗೆ ನೇರ ಕಾರಣ ಬೆಸ್ಕಾಂ ಇಲಾಖೆ ಅಧಿಕಾರಿಗಳು ಎಂದು ಹೆತ್ತ ತಂದೆ ತಾಯಿಯ ಆರೋಪ.
ಊರ್ಕೆ ಏ ಹೋಗೋಣಮ್ಮ, ಏನ್ ಊರ್ಕೆ ಊರ್ಕೆ ಉಂಡಾಡು ಉಂಡಾಡು ಊರ್ಕೆ ಊರ್ಕೆ ಏನ್ ಊರ್ಕೆ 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 ಎರಡು ಅದು ಊರ್ಕೆ ಎರಡು ಊರ್ಕೆ ನೀಟ್ ಹಾಕ್ಸ್ಕೊಂಡು ನೀಟ್ ಹಾಕ್ಸ್ಕೊಂಡು ಊರ್ಕೆ ಇದುವರೆಗೂ ಯಾರು ಅಧಿಕಾರಿಗಳು ಬಂದಿಲ್ಲ.
ಊರಾಗಿರೋ ಜನರು ಅಷ್ಟೇ, ಊರಾಗಿರೋರೆಲ್ಲರೂ ಅಷ್ಟೇ. ಮುಳ್ತಂತಿ ಕೆಳಗಡೆ ಐತೆ ಅಂತ ಗೊತ್ತಿತ್ತಾನೆ
ಕೆ ಬಿ ಬದ್ದಿ ಬದ್ದಿ ಅಂತ ಹೇಳ್ತಾ ಇದ್ದಾರೆ ಸುಮ್ಮನೆ. ಈಗ ಸ್ಥಳಕ್ಕೆ ಬಂದಿಲ್ಲ ಯಾರೇ ಆಗಲಿ.
ಫೋನ್ ನಾವು ಸುಮ್ಮನೆ ಬರೇ ಭರವಸೆ ಹೇಳ್ತಾ ಇಲ್ಲ, ಬತ್ತಿ ಬತ್ತಿ ಅಂತ ಹೇಳ್ತಾ ಇದ್ದೀವಿ ಸುಮ್ಮನೆ. ಸುಮಾರು ಅಲ್ಲೇ ಒಂದು ಮಧ್ಯಾಹ್ನ ಒಂದು ಎರಡು ಗಂಟೆಗೆ ಇನ್ಫಾರ್ಮ್ ಮಾಡಿ ಮಾಡಿದ್ದೀವಿ, ಇದುವರೆಗೆ ಬಂದಿಲ್ಲ ಯಾರೂ. ಕೆ ಬೇರು ಹೇಳಿದ್ರೆ ಅದಕ್ಕೆ ಯಾರು ಕಾರಣ ಆಗಿರೋದು ಕೆ ಬೇರಿಂದಲೇ.
ಸರ್, ನಮ್ಮ ಹೆಸರು ಜಗನ್ನಾಥ್ ಅಂತ.
ಘಟನೆ ಹೆಂಗೆ ಪೂರಿ ಹೇಗಾಯ್ತು ಅಂತ?
ಸರ್, ಫಂಕ್ಷನ್ನು ಒಂಬತ್ತು ಹತ್ತು ಗಂಟೆಗೆ ಮುಗೀತು ಸರ್. ಮುಗಿಸ್ಕೊಂಡು ಹೋಗಿದ್ರು. ಮನೆ ಹತ್ರ ಆಟ ಆಡ್ಕೊಂಡು ಹುಡುಗರ ಜೊತೆ ಆಟ ಆಡ್ಕೊಂಡು ಬಂದು ಸ್ಕೂಲ್ ಹಿಂಭಾಗ ಫೀಲ್ಡ್ ಐತೆ, ಕ್ರಿಕೆಟ್ ಆಡೋ ಫೀಲ್ಡು. ಆ ಜಾಗದಲ್ಲಿ ಟಿ ಸಿ ಐತೆ ಸರ್. ಆ ಟಿ ಸಿ ಕೆಳಗಡೆ ಗೈಯೋರ್ ಕೆಳಗಡೆ ಬಿಟ್ಟಿದ್ದಾರೆ, ಸೇಮ್ ಹಿಂಗೆ ಬಿಟ್ಟಿದ್ದಾರೆ. ಇದೇ ತಿ ಇದೇ ಥರನೇ ಇರೋದು. ಆ ಗೈಯೋರ್ ಕೆಳಗಡೆನೆ ಪಾಪು ಬಿದ್ದೆ ಸರ್. ಅಲ್ಲಿ ಕರೆಂಟ್ ಕೆಳ ವೈರ್ ಕೆಳಗಡೆನೆ ಇದ್ದಿದ್ದು, ಬೇರೆ ಕಡೆ ಎಲ್ಲೂ ಬಿದ್ದಿರ್ಲಿಲ್ಲ. ಆ ಕರೆಂಟಿಂದನೇ ತೊಂದರೆ ಆಗಿರೋದು
ಅದು ಹೆಂಗಿದೆ ಅಂತ ಟಿ ಸಿ ಎಲ್ಲ ಪೂರಿ ಯಾವ ತರ ಮಾಡಿದಾರೆ ಅಲ್ಲಿ?
ಸರ್. ಟಿ ಸಿ ಈ ಹಿಂಗೆ ಕೈ ಹಿಂಗೆ ಇಕ್ಕಿದ್ರು ಟಿ ಸಿ ಸಿಗುತ್ತೆ ಸರ್. ಇಷ್ಟು ಹೈಟ್ಗೂ ಟಿ ಸಿ ಸಿಗುತ್ತೆ.
ಟಿ ಸಿ ಸಿಗುತ್ತೆ.
ಕಲ್ ಕಟ್ಟಡದಿಂದ ಕಟ್ಟಿರೋದು, ಒಂದು ಸಿಮೆಂಟಿಂದ ಅಲ್ಲ, ಮಣ್ಣಲ್ಲಿ ಕಟ್ಟಿರೋದು. ಎಲ್ಲ ಬಿದ್ದೋಗಿದೆ, ಸೈಡ್ ಎಲ್ಲ ಬಿದ್ದೋಗಿದೆ. ಇನ್ನೊಂದು ತಿಂಗ್ಳು ಮನೆಯಲ್ಲಿ ಮಳೆಯಲ್ಲೇ ಇನ್ನೊಂದು ತಿಂಗಳು ಬಿಟ್ರು ಬಿದ್ದೋಗುತ್ತದು.
ನೀವು ಕೆ ಬಿ ಅಧಿಕಾರಿಗಳು ಯಾರು ಹೇಳಿಲ್ವ?
ಎಲ್ಲರಿಗೂ ಹೇಳಿದೀವಿ ಸರ್, ಎಲ್ಲರಿಗೂ ಸರ್.
ಎಷ್ಟು ದಿವಸದಿಂದ ಹೇಳಿದ್ರಿ?
ಒಂದು ಮೂರು ತಿಂಗಳಿಂದ ಹೇಳಿದೀವಿ ಅವ್ರಿಗೂ, ಮೂರ್ ನಾಲ್ಕು ತಿಂಗಳಿಂದ ತಿಳಿಸಿದೀವಿ. ಯಾರು ಬಂದಿಲ್ಲ, ಒಂದ್ ಸತಿನೂ ಬಂದು ನೋಡ್ಕೊಂಡು ಹೋಗಿಲ್ಲ ಹೆಂಗಿದೆ ಪರಿಸ್ಥಿತಿ ಅಂತ.
ವೈರ್ ಬಿದ್ದೋದ್ರೂ ಟೆನ್ಷನ್ ತಗೊಂಡಿಲ್ಲ.
ವೈರು ವೈರು ಕೂಡ ಹಿಂಗ್ ಕೈ ಇಕ್ಕಿದ್ರು ಸಿಗುತ್ತೆ, ವೈರುನು ಸಿಗುತ್ತೆ ನಮ್ಮೂರಲ್ಲಿ.
ವೈರು
ಆ ರೀತಿ ಇದೆ ತೊಂದರೆ. ಕೆ ಬಿ ಇಂದಾನೆ ಪಾಪು ತೀರ್ಕೊಂಡಿರೋದು, ಕೆ ಬಿ ಇಂದಾನೆ, ಬೇರೆ ತೊಂದರೆ ಏನೂ ಇಲ್ಲ.
ಲೈನ್ ಮ್ಯಾನ್ಗಳು ಇನ್ನು ಎಷ್ಟು ಹೇಳಿದ್ರು ಅವ್ರು ಯಾರು
ಯಾರು ಬಂದಿಲ್ಲ ಸರ್, ರೆಸ್ಪಾನ್ಸೇ ಮಾಡಲ್ಲ ಯಾರು ಕೆ ಬಿ ಇಂದ.
ರೆಸ್ಪಾನ್ಸ್ ಇಲ್ಲ ಸರ್. ಫೋನ್ ಮಾಡಿದ್ರೆ ಫೋನ್ ತೆಗಿಯಲ್ಲ. ಸಿ ಒ ಮಾತ್ರ ಯಾವ್ದಾಗ್ಲಿ ಯಾರು ಯಾರು ಫೋನ್ ತೆಗಿಯಲ್ಲ.
ಯಾರು ಫೋನ್ ರೆಸ್ಪಾನ್ಸ್ ಮಾಡೋದು? ಈಗ ಈಗ ಮಗು ಡೆತ್ ಆಗಿದೆಯಲ್ಲ, ಅದು ಯಾವ ಒಬ್ಳು ಸೇರುತ್ತೆ, ಯಾವ ಗ್ರಾಮಕ್ಕೆ ಸೇರುತ್ತೆ?
ಹಾಂ ಸರ್, Bukkapattana hobali, Sira taluk sir.
Sira taluk ಗ್ರಾಮ ಅದು
ಹುಯಿಲ್ದೊರೆ ಕಾವಲ್ ಗ್ರಾಮ.
ಉದರ ಕವಾಲ್.
ಹಾಂ
ಹೆಚ್ ಕವಲ್ ಮಾತ್ರ
ಈಗ ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಇದು ಯಾವ ನೇರ ಹೊಣೆ ಯಾರು ಅಂತ ಬ್ರದರ್?
ಸರ್. ನೇರವಾಣಿ K B sir.
ಸರ್, ನೇರವಾಣಿ K K B S.
ಬೇರೆ ನೇರ ಹೊಣೆ ಅವರಿಂದಲೇ ತರ ಆಗಿದೆ.
ಅವರ ರೆಸ್ಪಾ ಮಾಮ ಇರೆಸ್ಪಾನ್ಸಿಬಲ್ ಆಗಿರೋದ್ರಿಂದ ಅವರೇ ನೇರವಾಣೆ.
ನಮ್ಮದು ನಮ್ಮ ತಿಮ್ಮಯ್ಯ ಅಂತ. ನಮ್ಮೂರು ಕ್ಲಾಸ್ ಹೋಗ್ತಿದ್ದ. ಅದಕ್ಕೆಲ್ಲ ಎಲ್ಲ ಎಲ್ಲ ಕ್ಲಾಸ್ ಹೋಗ್ತಿದ್ದ, ಡೈಲಿ ಹೋಗ್ತಿದ್ದ ಅವನು. ವಿತೌಟ್ ಪ್ರಾಬ್ಲಮ್ ಇಟ್ಟು ನಾನು ಊರು ಕ್ಲಾಸ್ ಹೋಗಿದ್ ನಾವು.
ನಾವಿರ್ಲಿಲ್ಲ ಸರ್, ನಾವು ಕೆಲ್ಸಕ್ಕೆ ಹೋಗಿದ್ವಿ. ನಾವ್ ಹಿಂಗಾಯ್ತು ಸರ್, ಅಲ್ಲಿಂದ ಓಡ್ ಬಂದಿದ್ವಿ ನಾವು.
ಬೆಳಿಗ್ಗೆ ಇದಕ್ಕೆ ಹೋಗಿದ್ ನಮ್ಮ ಮಾಮೂಲಿ ಇದು ಸ್ವತಂತ್ರ ದಿನಾಚರಣೆಗೆ ಹೋಗಿದ್ರಾ?
ನಮಗ್ ಗೊತ್ತಿಲ್ಲ ಸರ್, ನಾವು ಕೆಲ್ಸಕ್ಕೆ
ಹ್ಞೂ, ಹೋಗಿದ್ದೆ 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 ನಾನು ಫಂಕ್ಷನ್ಗೆ ಹೋಗಿದ್ದೆ.
ಅಲ್ಲಿ ಹೋಗಿದ್ರ? ಹಾ, ನೀವು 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 ಕೂಲಿಗೆ ಹೋಗಿದ್ರ ನೀವು?
ನಾವೇ ಬಹುಮಾನ ಕೊಟ್ಟಿಲ್ಲ.
ಸ್ಕೂಲಿಗೆ ಹೋಗಿದ್ವಿ ನಾವು.
ಹೆಂಗ್ ಗೊತ್ತಾಯ್ತು ನಿಮ್ಗೆ? ಹೇಳಿದ್ರ, ತಿಳಿಸಿದ್ರ, ಬಂದು ತಿಳಿಸಿದ್ರ?
ಹ್ಮ್, ಫೋನ್ ಮಾಡಿ ಹೇಳಿದ್ರು.
ಇದಕ್ಕೆಲ್ಲ ಕಾರಣ ಯಾರು ಅಂತ?
ಕರೆಂಟ್ ಆಫೀಸರು.
ಕರೆಂಟ್ ಆಫೀಸರ ಕಾರಣನಾ?
ಹಾಂ,
ಲೈನ್ ಎಲ್ಲ ಬಿದ್ದಿತ್ತ, ಕೆಳಗಡೆ ಬಿದ್ದಿತ್ತ, ಪೂರ್ ರೆಡಿ ಮಾಡಿರ್ಲ್ವ ಅವರು?
ಮಾಡಿಲ್ಲ.
ಹಾ ಹಾ ಆ ಟಿ ಸಿ ಎಲ್ಲ ಹಂಗಿಕ್ಕಿದಾರಲ್ಲ ಎಲ್ಲ ಅಲ್ಲಿ,
ಹಂಗೆ ಸರ್, ಟಿ ಸಿ ಹಂಗೆ ಐತೆ.
ಹಂಗೆ ಹಂಗೆ ಐತೆ ಅದು.
ಆರು ತಿಂಗಳು
ಅದೆಲ್ಲ ಕೈ ಕೈಗೆ ಸಿಗುತ್ತಾ?
ಆರು ತಿಂಗಳು ಹ್ಞೂ ಕೆಲಸ ಸರ್.
ಹುಯಿಲ್ದೊರೆ ಕಾವಲು. ನಾನು ಸುಮಾರು ಆಗಲೇ ಮೂರು ತಿಂಗಳಿಂದ ಎ ಡಬಲಿಗೆ ಅರ್ಜಿ ಕೊಟ್ಟೆ, ಎಸ್ ಒಗೂ ಹೇಳಿದ್ದೀನಿ, ಅವರ ಸಿಬ್ಬಂದಿಯವ್ರಿಗೂ ಹೇಳಿದ್ದೀನಿ, ಆಗ ಬಂದೆ ಈಗ ಬಂದೆ ಅಂತ ಬರೀ ಇದನ್ನೇ ಹೇಳ್ತಾ ಇದ್ರು. ನಾನು ಒಂದಿನ ಹೋಗಿ ನೋಡಿ ಏನೋ ಶೇಕ್ ಆಗ್ತೈತಪ್ಪ ಇದು ನೋಡ್ರಿ ಅಂತ ಹೇಳಿ ಕೂಡ ನಾನು ಒಂದು ಸತಿ ಹೇಳ್ದೆ, ಬರ್ತೀನಿ ಬರ್ತೀನಿ ಅಂತ ಹೇಳಿ ಬರಲೇ ಇಲ್ಲ. ಆಮೇಲೆ ಒಂದು ವೈರ್ ಕಟ್ಟಾಗಿ ಇವತ್ತಿಗೆ ಇಪ್ಪತ್ತು ದಿನ ಆಗೈತೆ. ಮನೆಗಳಿದಾವೆ, ಮನೆಯೆಲ್ಲ ಸು ಸುಟ್ಟು ಕರ್ಕಲಾಗೈತೆ, ವೈರು ಸಹ ಕರ್ ಕರ್ಕಲಾಗೈತೆ. ಹಂಗೂ ಹೇಳಿದ್ರು ಸಹ ಬಂದು ಮಾಡಲಿಲ್ಲ. ನಾ ಸುಮಾರು ಹೇಳಿದ್ರೆ ಆಗ ಬಂದು ಈಗ ಬಂದಿದೆ. ಈ ಅಧಿಕಾರಿಗಳಿಂದಲೇ ಜ ರೈತರಿಗೆ ತೊಂದರೆ ಆಗ್ತೈತೆ ಬಿಟ್ರೆ ಬ್ಯಾರೇದು ಏನು ಅಲ್ಲಿ ನಡೆದಿಲ್ಲ. ಆಮೇಲೆ ಆ ಹುಡುಗ ಹೇಮಂತ ನಾನು ಸ್ಕೂಲ್ಗೆ ಬಂದಿದ್ದ, ಸ್ಕೂಲ್ ಫಂಕ್ಷನ್ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಹೋಗ್ಯವನೆ. ಅಲ್ಲಿ ಹೋಗಿದ್ದಾಗ ಈ ಹುಡುಗರೆಲ್ಲ ಒಂದು ಎರಡು ಮೂರು ಜನ ಒಂದ ಮಾಡಕ್ ಹೋಗ್ಯವ್ರೆ. ಇವನ್ ಯಾವಾಗ ಹಿಡ್ಕೊಂಡ್ರ ಆ ಹುಡುಗರು ಓಡೋಗ್ಬಿಟ್ಟವ್ನೆ. ಆ ಗ್ರೌಂಡ್ ಆಯ್ತು ಅಂತೇಳಿ ಅವಾಗ ಹುಡ್ಕ ಹಿಡ್ಕೊಂಡಾಗ ಆಮೇಲೆ ಒಂದು ದೊಣ್ಣೆ ತಗೊಂಡು ಹುಡುಗರು ಆ ವೈರ್ಗೆ ಹೊಡೆದು ಆದ್ಮೇಲೆ ಅಲ್ಲಿ ಅಲ್ಲೇ ಹೋಗಿತ್ತು ಪ್ರಾಣ. ಅಂಥದ್ರಲ್ಲಿ ಹಾಸ್ಪಿಟ್ಲಿಗೆ ಏನೋ ಉಳ್ಕೋಬೋದು ಅಂತೇಳಿ ತಗೊಂಬಂದವ್ರೆ. ಹಂಗೂ ಸಾಧ್ಯವಾದಂಗೆ ಸತ್ತೋಗ್ಯವನೆ. ಇದಕ್ಕೆ ಇವನು A double S one card ಅಂತ ಕಾರಣ. ಇವ್ರಿಗೆ ಸುಮಾರು ಸತಿ ವೈರ್ಗಳು ತಲೆಗೆ ಬೀಳುತ್ತೆ. ಅದು ಅದೊಂದೇ ಲೈನ್ ಅಲ್ಲ, ಎಲ್ಲ ನಮ್ಮ ಊರಿನ ಹೆಚ್ಚುಗಾವಲಿರೋ ಲೈನೆಲ್ಲ ಕೂಡ ತಲೆಗೆ ಬಡ್ದು ಎಲ್ಲ ಆತ್ಮಹತ್ಯೆ ಮಾಡ್ಕೊಂಬ ಸ್ಥಿತಿಗೆ ಬಂದೈತೆ.
ಇದಕ್ಕೆಲ್ಲ ಮೂಲ ಕಾರಣ ಹೆಂಗೆ ಅಂತ ಯಾರು ಅಂತ?
ಯಾರು ಎಸ್ ಒನ್ ಎ ಡಬಲ್ ನನ್ಗೆ ಎರಡು ಮೂರು ಸತಿ ಕೊಟ್ಟಿದ್ದೀನಿ, ಏನು ಇದು ಮಾಡಿಲ್ಲ.
ನೀವು ಎಷ್ಟು ಬಾರಿ ಎಲ್ಲ ಮನವಿ ಕೊಟ್ಟಿದ್ರ ಅವ್ರಿಗೆಲ್ಲ? ಆದ್ರೇನು ಇದು ಮಾಡಿ.
ನಾನೊಬ್ಬ ಜಿಲ್ಲಾಧ್ಯಕ್ಷಪ್ಪ, ನೋಡಿ ಮಾತು ತಗೊಳ್ರಿ, ಆಮೇಲೆ ಮುಂದೆ ತೊಂದರೆ ಆಗುತ್ತೆ ಅಂತ ಹೇಳಿ ನಾನು ಸುಮಾರು ದಿನ ವಾರ್ನಿಂಗ್ ಮಾಡಿದ್ದೀನಿ, ಹಂಗೂ ಸಹ ಮಾಡಿಲ್ಲ ಅವ್ರ. ಆಮೇಲೆ ಲೈನ್ ಮನ್ಗೆ ಲೈನ್ ಮನ್ಗಳು ಹೇಳಿದ್ರೆ ಸರ್ ಅವ್ರು ಎಸ್ ವೈ ಹೇಳ್ಬೇಕು, ಎ ಡಬಲ್ ಹೇಳ್ಬೇಕು, ನಾವು ಬರ್ಬೇಕು, ನಾವು ಸಿಬ್ಬಂದಿಯವ್ರು ಬಂದು ಏನು ಮಾಡೋಣ ಅಂತ ನಮಗೆ ಕೇಳ್ತಾರೆ ಅವರು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.